Hi everyone, ನಾನು ನಿಮ್ಮ Sandarshini ಸ್ವಾಮಿ. ನಾ ನಿನಗೆ ನೀ ಎನಗೆ ಕಥೆಯ ಮುಂದುವರಿದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರಿದ ಭಾಗನ ನೋಡೋಣ. ಎಪಿಸೋಡ್ ಒನ್ not six ಇಂದಿನ ಸಂಚಿಕೆಯಲ್ಲಿ ಅಗಸ್ತ್ಯ ತನ್ನ ಕೆಲಸದ ಜೊತೆಗೆ ಎಲ್ಲೂ ಇಂದುನ ಹುಡುಕುವ ಕೆಲಸ ಬಿಡಲಿಲ್ಲ. ಆದರೆ ಕಾಲ ಎಲ್ಲರಿಗೂ ಉತ್ತರಿಸುತ್ತೆ ಅಂತಾರಲ್ಲ, ಹಾಗೆ ಅಗಸ್ತ್ಯ ಮಾಡಿದ್ದಕ್ಕೆ ಕಾಲನೇ ಉತ್ತರ ಕೊಡಬೇಕಿತ್ತು. ಹೀಗೆ ದಿನಗಳು ಹುರುಳಿದವು, ದಿನಗಳು ತಿಂಗಳುಗಳಾದವು, ತಿಂಗಳುಗಳು ವರ್ಷಗಳಾಗಿ ಹುರುಳಿ ಈ ಮಧ್ಯೆ ಅಗಸ್ತ್ಯನ ಅಜ್ಜಿ ತಾತನನ್ನು ಕಳ್ಕೊಂಡ. ಅಂದರೆ ಸ್ವರ್ಣವರ ತಂದೆ ತಾಯಿ ಕೂಡ ತೀರಿ ಹೋಗ್ತಾರೆ. ಹೀಗೆ ಅವನ ಜೀವನದಲ್ಲಿ ಭರವಸೆ ಕಡಿಮೆ ಆಗುತ್ತಾ ಬಂದಂತೆಲ್ಲ ದಿನ ಹುರುಳಿ ಎರಡು ವರ್ಷ ಆಯಿತು. ಇಂದು ಇಂದ ಅವನು ದೂರ ಆಗಿ ಮುಂದೆ ಇಂದು ಅವನಿಂದ ದೂರ ಆಗಿದ್ರೂ ಅವನ ಲೈಫ್ನಲ್ಲಿ ಏನೂ ಬದಲಾಗಿರಲಿಲ್ಲ. ಬೆಳಗ್ಗೆ ಎದ್ದರೆ ಅವನ ದಿನಚರಿ ಶುರುವಾಗುತ್ತಿದ್ದೇ ಅವನ ಎಕ್ಸಸೈಸ್ನಿಂದ. ಹಾಗಾಗಿ ಅವನಿಗೆ ಇಂದು ಮಾತಾಡ್ತಿದ್ದಿದ್ದು, ಯೋಗದ ಜಾಗ ಅವನನ್ನು ಕಾಡೋದು, ಅವನ ರೂಮ್ ಪೂರ್ತಿ ಎಲ್ಲ ಕಡೆಯಲ್ಲೂ ಅವಳ ನೆನಪು ಅಮರವಾಗಿತ್ತು. ಅವಳ ಫೋಟೋ ಇದ್ದು ರಾರಾಜಿಸ್ತಿದ್ದು ಅವನ ರೂಮ್ ತುಂಬ. ಶಂಕರ್ ಅವರು ಕೂಡ ಹೆಂಡತಿ ಉಸಿರಾಡಿದ್ದ ಮನೆ ಎಂದು ಎಲ್ಲೂ ಅವರು ಇರದೆ ತಮ್ಮ ಮನೆಗೆ ಬಂದಿದ್ರು. ನೋವು ಮನದಲ್ಲಿ ಇದ್ರೂ ಮಗನ ಮುಂದೆ ತೋರದೆ ದುಃಖನ ಮನದಲ್ಲೇ ಇಟ್ಕೊಂಡಿದ್ರು. ಮುಖದಲ್ಲಿ ನಗುನ ಸೂಸುತ್ತಿದ್ರು ಯಾವಾಗಲೂ. ಅಗಸ್ತ್ಯ ಕೂಡ ಹಾಗೆ ತಂದೆ ಮುಂದೆ ನಾರ್ಮಲ್ ಆಗಿ ಇರುವವನು ಮನದಲ್ಲೇ ಸಾಕಷ್ಟು ನೋವು ತುಂಬಿಕೊಂಡಿದ್ದ. ಹೀಗೆ ದಿನಗಳು ಹುರುಳಿದವು. ದೀಪಾಲಿ ಕೂಡ ಬದಲಾಗಿದ್ಲು. ತನ್ನ ತಾಯಿ ಕಂಡ ಕನಸು ಈಗ ನೆರವೇರಿತು. ಒಂದು ಗಂಡು ಮಗು ತಾಯಿಯಾಗಿ ದೀಪಕ್ ಮನೆ ಬೆಳಕಾಗಿದ್ಲು. ಸಂಸ್ಕೃತಿ, ಆಚಾರ ವಿಚಾರ ಎಲ್ಲವನ್ನೂ ಈಗ ಪಾಲಿಸುತ್ತಿದ್ಲು. ಗಂಡ, ಮನೆ, ಮಗು ಎಂದು ಎಲ್ಲ ನಿಭಾಯಿಸುವ ಹುಡುಗಿ ತನ್ನ ಕನಸಿನ ಬಿಸ್ನೆಸ್ನ ಬಿಟ್ಟಿರಲಿಲ್ಲ. ಅವಳು ಮೊದಲಿಗಿಂತ ಇನ್ನಷ್ಟು ಬೆಳೆದಿದ್ಲು. ಜೊತೆಗೆ ಅವಳ ಬಿಸ್ನೆಸ್ ಫಾರಿನ್ನಲ್ಲೂ ತಲೆ ಎತ್ತಬೇಕು ಎನ್ನುವುದು ಅವಳ ಕನಸಾಗಿತ್ತು. ಅದಕ್ಕೆ ತಕ್ಕಂತೆ ಒಂದು ಅವಕಾಶ ಕೂಡ ಸಿಕ್ಕಿತು. ಆದರೆ ತನ್ನ ಒಂದೂವರೆ ವರ್ಷದ ಮಗು ಹುಷಾರಿಲ್ಲದೆ ಇದ್ದಿದ್ದಕ್ಕೆ ಅದನ್ನು ಬಿಟ್ಟು ಹೋಗೋ ಮನಸ್ಸು ಇಲ್ಲದೆ, ತನ್ನ ಕನಸನ್ನು ಅಲ್ಲಿ ಚೂಟುವ ಮನಸ್ಸು ಇಲ್ಲದೆ ದೀಪಕ್ ಮುಂದೆ ತನ್ನ ನೋವನ್ನು ತೋಡ್ಕೊಂಡ್ಳು. ದೀಪಕ್ಗೆ ಫ್ಯಾಷನ್ ಬಗ್ಗೆ ಅಷ್ಟು ತಿಳಿದಿರದ ಕಾರಣ ಅವನು ಕೂಡ ಏನು ಮಾಡೋಕ್ಕಾಗದೆ, ತನ್ನ ಹೆಂಡತಿ ಕಷ್ಟ ನೋಡೋಕ್ಕೂ ಆಗದೆ ಅಗಸ್ತ್ಯನ ಮೊರೆ ಹೋಗಿದ್ದ. ಕೊನೆಗೆ ಅಗಸ್ತ್ಯ ಸರಿ ಎಂದು ತನ್ನ ಆಫೀಸ್ ಕೆಲಸ ಮುಗಿಸಿ ಹೊರಡೋಕೆ ಸಿದ್ಧ ಆಗಿದ್ದ. ಶಂಕರ್ ಅವರಿಗೆ ಹೇಳಿ ಕಾಲ್ ಮಾಡ್ತೀನಿ ಎಂದವನು ಫ್ಲೈಟ್ ಹತ್ತಿದ. ಆದರೆ ಅವನಿಗೆ ಗೊತ್ತಿಲ್ಲ ವಿಧಿ ಅವನ ಹಣೆಬರಹ ಬೇರೆ ಥರ ಬರೆಯೋಕೆ ಸಿದ್ಧ ಆಗಿದೆ ಎಂದು. ಈ ಮೊದಲೇ ಕಂಪನಿ ಕಡೆಯಿಂದ ಬುಕ್ ಮಾಡಿದ ರೂಮ್ಗೆ ಹೋದವನು ಫೈಲ್ ಒಮ್ಮೆ ಚೆಕ್ ಮಾಡಿ ಮೀಟಿಂಗ್ ಇದ್ದಿದ್ದು ಮಧ್ಯಾಹ್ನಕ್ಕೆ ಎಂದು ತಿಳಿದು ರೆಡಿಯಾಗಿ ಕಂಪನಿಗೆ ಹೋಗ್ತಾನೆ. ಅದು ತುಂಬ ದೊಡ್ಡ ಕಂಪನಿ. ಒಳಗೆ ಎಂಟರ್ ಆದ ಅಗಸ್ತ್ಯ ಅಲ್ಲಿದ್ದ ಮ್ಯಾನೇಜರ್ನ ಮೀಟ್ ಮಾಡಿ ಮಾತಾಡಿಸಿ ಮೀಟಿಂಗ್ ಹಾಲ್ಗೆ ಹೋಗ್ತಾನೆ. ಅಲ್ಲಿ ಫಿಕ್ಸ್ ಮಾಡಿದ್ದ ಟೈಮ್ಗಿಂತ ತುಸು ಮುಂಚಿತವಾಗಿಯೇ ಹೋಗಿದ್ದ. ಆದರೆ ಅಲ್ಲಿ ಲೇಟಾಗಿ ಮೀಟಿಂಗ್ ಶುರುವಾಗುತ್ತೆ. ಅಗಸ್ತ್ಯನಿಗೆ ಹೀಗೆ ಒಬ್ಬರಿಗಾಗಿ ಕಾಯೋದು ಅಂದರೆ ಆಗದ ಮಾತು. ಕೆಲಸದಲ್ಲಿ ಮಸ್ಟ್ ಪರ್ಫೆಕ್ಟ್. ಹಾಗಾಗಿ ಅಲ್ಲಿ ಆ ಮ್ಯಾನೇಜರ್ನ ಒಮ್ಮೆ ವಿಚಾರಿಸ್ದ. ಅವರು ಸಾರಿ ಸರ್, ಅದು ಮೇಡಮ್ಗೆ ಹುಷಾರಿಲ್ವಂತೆ, ಸೊ ಹಾಗಾಗಿ ಸರ್ ಬರೋದು ಸ್ವಲ್ಪ ಲೇಟ್ ಆಗಿದೆ, ಇನ್ನೇನು ಫೈವ್ ಮಿನಿಟ್ಸ್ ಬರ್ತಾರೆ ಎಂದರು. ಅಗಸ್ತ್ಯ ತುಸು ಕೋಪದಲ್ಲೇ ಕೂತಿದ್ದ. ಅಷ್ಟೊತ್ತಿಗೆ ಅಲ್ಲಿಗೆ ಬಂದ ಸುಮಾರು ಹೆಂಗಿರುವ ಹುಡುಗ ಬಂದವನು ನಗುತ್ತಲೇ ಸಾರಿ ಎವ್ರಿವನ್ ಎಂದು ಮೊದಲು ಸಾರಿ ಕೇಳಿ ಎಲ್ಲರಿಗೂ welcome ಹೇಳಿ ಗ್ರೀಟ್ ಮಾಡಿ ತನ್ನ ಹೆಸರು ಹೇಳಿ ಪರಿಚಯಿಸಿಕೊಂಡ. I am Gunavant Diwan ಎಂದು ಹೇಳಿ ತಮ್ಮ ಕಂಪನಿ ಶೇರ್ ಮತ್ತು ಅದು ಹೇಗೆಲ್ಲ ಬೆಳೆದಿದೆ ಅನ್ನೋದರ ಬಗ್ಗೆ ಡೀಟೇಲ್ಸ್ ಹೇಳುತ್ತಾ ಹೋಗುತ್ತಾನೆ. ಅಗಸ್ತ್ಯನಿಗೆ ದಿವಾನ್ ಎನ್ನುವ ಹೆಸರು ಕೇಳಿದವನು ಒಂದು ಕ್ಷಣ ತನ್ನ ಮೈಂಡ್ನ ಫ್ರೀಸ್ ಮಾಡಿಕೊಂಡ. ಬಟ್ ಅಂದು ನೋಡಿದ ಹುಡುಗ ಇವನಲ್ಲ ಎಂದು ತಿಳಿದು ತನ್ನನ್ನು ತಾನು ಸಂಭಾಳಿಸ್ದ. ಅಲ್ಲಿಯ ಮೀಟಿಂಗ್ ಮುಗಿದು ಅಲ್ಲೇ ಇನ್ನೆರಡು ದಿನ ಇರಬೇಕು ಎಂದು ತಿಳಿದ ಅಗಸ್ತ್ಯ ಮನಸ್ಸಿಲ್ಲದ ಮನಸ್ಸಲ್ಲಿ ಒಪ್ಪಿ ತನ್ನ ರೂಮ್ಗೆ ಹೋಗ್ತಾನೆ. ಆದರೆ ತಾನು ರೆಡಿ ಮಾಡಿದ ಪೇಪರ್ ಎಲ್ಲವನ್ನು ಕೊಟ್ಟು ಬಂದಿದ್ದ. ಹಾಗಾಗಿ ಎರಡು ದಿನದಲ್ಲೇ ಆ ಪೇಪರ್ಗೆ ಉತ್ತರ ಸಿಕ್ಕಿತು ಓಕೆ ಎಂದು. ಆದರೆ ಅದರ ಅಗ್ರಿಮೆಂಟ್ ಅಂಡ್ ಫರ್ದರ್ ಪ್ರೊಸೀಜರ್ಗೆ ಇನ್ನೂ ಒಂದು ವಾರ ಅಲ್ಲೇ ಕಾಯಬೇಕಾಗಿತ್ತು. ಅಲ್ಲಿಗೆ ಬಂದ ಕಂಪನಿಯಲ್ಲಿ ಎರಡು ಕಂಪನಿ ಮಾತ್ರ ಸೆಲೆಕ್ಟ್ ಆಗಿದ್ದು, ಅದರಲ್ಲಿ ಅಗಸ್ತ್ಯನ ಕಂಪನಿ ಕೂಡ. ಹಾಗಾಗಿ ಮುಂದಿನ ಮಾತುಕತೆಗೆ ಈ ಬಾರಿ ಆ ಕಂಪನಿ ಬಾಸ್ ಹತ್ರನೇ ಡಿಸ್ಕಸ್ ಮಾಡಬೇಕಾಗಿತ್ತು. ಹಾಗಾಗಿ ಎರಡು ಕಂಪನಿಗಳನ್ನು ಮೀಟಿಂಗ್ಗೆ ಕರೆದಿದ್ರು. ಎಂದಿನಂತೆ ಗುಣವಂತ ದಿವಾನ್ ಮೊದಲು ಮೀಟಿಂಗ್ನ ಶುರು ಮಾಡ್ದ. ಅಗಸ್ತ್ಯ ಮೊದಮೊದಲು ಅವರ ಕಂಪನಿ ಬಗ್ಗೆ ತಿಳಿದಾಗ ಆ ಕಂಪನಿಯ ನಿಜವಾದ ಬಾಸ್ ಒಬ್ಬ ಲೇಡಿ ಎಂದು ತಿಳಿದಿದ್ದ. ಆದರೆ ಈಗಲೂ ಗುಣವಂತೆ ಮಾತಾಡಿದ್ದ. ಕೊನೆಗೆ ಒಂದು ವಾರದ ನಂತರ ಎರಡು ಕಂಪನಿಗಳ ಜೊತೆಗೆ ಸೈನಿಂಗ್ ಅಥಾರಿಟಿ ಪ್ರೊಸೀಜರ್ ಬಂದಾಗ ಈ ಬಾರಿ ಆ ಕಂಪನಿ ಬಾಸ್ ಬರಲೇಬೇಕಾಯಿತು. ಎರಡು ಕಂಪನಿಗಳು ಎಲ್ಲ ಪ್ರೊಸೀಜರ್ ಬಗ್ಗೆ ತಿಳಿದುಕೊಂಡ್ರು ಆ್ಯಂಡ್ ಕಂಡೀಷನ್ ಬಗ್ಗೆ ತಿಳಿದು ಸೈನ್ ಮಾಡೋಕ್ಕೆ ಒಪ್ಪಿದ್ರು. ಆಗ ಗುಣವಂತ್ ಜೊತೆ ಒಂದು ಹುಡುಗಿ ಬರ್ತಾಳೆ. ಅದೇ ಸಮಯಕ್ಕೆ ದೀಪಾಲಿಯಿಂದ ಅಗಸ್ತ್ಯನಿಗೆ ಕಾಲ್ ಬಂದಿತ್ತು. ಮಾತಾಡೋಕ್ಕೆ ಹೊರಗೋಗಿದ್ದ ಅವನು.
ಅಕ್ಕ, ಎಲ್ಲ ಮುಗಿದಿದೆ, ಇನ್ನೇನು ಸೈನ್ ಮಾಡಿ ಬರೋದೆ ಎಂದು ಮಾತಾಡಿ ಬಂದವನ ಮುಂದೆ ನಿಂತಿದ್ದು ಮಿಸ್ ಸಂಸ್ಕೃತಿ, ಆ ಕಂಪನಿ ನಿಜವಾದ ಬಾಸ್. ಅಗಸ್ತ್ಯನಿಗೆ ಒಂದು ಕ್ಷಣ ತನ್ನ ಕಣ್ಣನ್ನು ತಾನು ನಂಬೋಕ್ಕಾಗದೆ ಕಣ್ಣು ಬಾಯಿ ಬಿಟ್ಟು ನಿಂತಿದ್ದ. ಅಲ್ಲಿಯ ಮ್ಯಾನೇಜರ್ ಬಂದು, ಸರ್ ಬನ್ನಿ, ನೀವು ಸೈನ್ ಮಾಡಬೇಕು ಎಂದಾಗಲೇ ಅವನು ಎಚ್ಚೆತ್ತು ಅಲ್ಲಿಗೆ ಹೋದವನ ಕಣ್ಣು ಇದ್ದಿದ್ದು ಪೂರ್ತಿ ಸಂಸ್ಕೃತಿ ಮೇಲೇನೆ. ಆ ಹುಡುಗಿ ಫಿಟ್ ಆ್ಯಂಡ್ ಸ್ಲಿಮ್ ಆಗಿರುವ ಜೀನ್ಸ್ ಜೊತೆಗೆ ಸೂಟ್ ಹಾಕಿ ನಿಂತಿದ್ದು ನೋಡಿದ ಅಗಸ್ತ್ಯನ ಕಣ್ಣು ಆ ಹುಡುಗಿಯಿಂದ ದೂರ ಸರಿಯಲೇ ಇಲ್ಲ. ಮಿಸ್ ಸಂಸ್ಕೃತಿ ಅಲ್ಲಿಯ ಕಂಡೀಷನ್ ಬಗ್ಗೆ ಮತ್ತೊಮ್ಮೆ ಎಕ್ಸ್ಪ್ಲೈನ್ ಮಾಡಿ ಒಪ್ಪಿಗೆ ಇದ್ದರೆ ಮಾತ್ರ ಸೈನ್ ಮಾಡಿ, ಇಲ್ಲ you may go now ಎಂದಿದ್ಲು ಖಡಕ್ಕಾಗಿ. ಇನ್ನೊಂದು ಕಂಪನಿಯವರು ಒಪ್ಪಿ ಸೈನ್ ಮಾಡಿದರು. ಈಗ ಅಗಸ್ತ್ಯನ ಸರದಿ. ಸಂಸ್ಕೃತಿ ಅಗಸ್ತ್ಯನ ಕಡೆ ನೋಡಿದ್ರೂ ಯಾವುದೇ ರಿಯಾಕ್ಟ್ ಆಗದೆ ಸೈನಿಂಗ್ ಪ್ರೊಸೀಜರ್ ಮುಗಿಸಿ ಅಲ್ಲಿಂದ ಹೊರಗೋಗ್ತಾಳೆ. ಅಗಸ್ತ್ಯ ತಕ್ಷಣ ಹೊರ ಬಂದವನು ಅವರು ಹೋದ ಕಾರ್ನ ಫಾಲೋ ಮಾಡ್ದ. ಅವರ ಬಂಗಲೆ ಮುಂದೆ ನಿಂತ ಅಗಸ್ತ್ಯ ಅಲ್ಲೇ ಸುತ್ತ ನೋಡಿ ಅಲ್ಲಿಂದ ಸ್ವಲ್ಪ ದೂರದಲ್ಲೇ ಇದ್ದ ಬಂಗಲೆ ಮುಂದೆ ನಿಂತು ಅದನ್ನು ಅವರು ಕೇಳಿದಷ್ಟು ದುಡ್ಡು ಕೊಟ್ಟು ಪರ್ಚೇಸ್ ಮಾಡಿ ಅವನಿದ್ದ ರೂಮ್ನಿಂದ ಚೆಕ್ಔಟ್ ಆಗಿ ಆ ಬಂಗಲೆಗೆ ಶಿಫ್ಟ್ ಆಗ್ತಾನೆ. ಮೇಲಿನ ರೂಮ್ನಲ್ಲಿ ನಿಂತರೆ ಆ ಮನೆಯ ಆಲ್ಮೋಸ್ಟ್ ಆಲ್ ರೂಮ್ ಮತ್ತು ಹೊರಗೆ ಯಾರು ಬರ್ತಾರೆ ಹೋಗ್ತಾರೆ ಅನ್ನೋದು ಕಾಣೋದು. ಹಾಗಾಗಿ ಅಗಸ್ತ್ಯ ಅಲ್ಲೇ ಕೂತವನಿಗೆ ಇಂದು ಸ್ಟಾರ್ಟ್ ಮಾಡಿದ್ದು ಸಂಸ್ಕೃತಿ ಫ್ಯಾಷನ್ ಅನ್ನೋ ಕಂಪನಿ ಅಲ್ವಾ ಎಂದು ಆಲೋಚಿಸಿದವನಿಗೆ ಅವಳು ಇಂದು ರಾಜ್ ಎನ್ನುವ ಹೆಸರಲ್ಲೇ ಹುಡುಗಿ ಫೇಮಸ್ ಆಗಿದ್ದವಳು. ಆವತ್ತು ಡೆಲ್ಲಿನಲ್ಲಿ ಕಾಸ್ಟ್ಯೂಮ್ ಡಿಸೈನರ್ ಪಟ್ಟ ಗಿಟ್ಟಿಸಿಕೊಂಡ ಹುಡುಗಿ ಅಂದು ಗುಣವಂತ ಎನ್ನುವ ವ್ಯಕ್ತಿ ಬಗ್ಗೆ ಕೂಡ ಹೇಳಿದ್ದು ನೆನೆದ. ಆದರೆ ಇಂದು ಅವಳು ಅಗಸ್ತ್ಯನ ನೋಡಿದ್ರೂ ನೋಡದವಳಂತೆ ಇದ್ದಿದ್ದು ಅವನ ಹೃದಯಕ್ಕೆ ತುಂಬ ದೊಡ್ಡ ನೋವಾಗಿತ್ತು. ನನ್ನ ಕಣ್ಣು ಸುಳ್ಳು ಹೇಳಿದ್ರು ಮನಸ್ಸು ಮಾತ್ರ ಸುಳ್ಳು ಹೇಳಲ್ಲ, ಅವಳು ನಿಜಕ್ಕೂ ನನ್ನ ಹಿಂದು ಎಂದು ಅವನ ಹೃದಯ ಸಿಗ್ನಲ್ ಕೊಡ್ತಿತ್ತು. ಬೇಕೆಂದೇ ಅಗಸ್ತ್ಯ ಅಲ್ಲಿ ಉಳಿದು ಎರಡು ದಿನ ಆ ಮನೆ ಬಗ್ಗೆ ವಿಚಾರಿಸಿದಾಗ ಆ ಮನೆಯಲ್ಲಿ ಇರೋದು ಸಂಸ್ಕೃತಿ ಅನ್ನೋ ಹುಡುಗಿ ಬಿಟ್ಟರೆ ಆ ಮನೆಯ ಕೆಲಸದವರು ಅಷ್ಟೇ ಅನ್ನೋದು ತಿಳಿದ ಅಗಸ್ತ್ಯ ಏನೋ ಯೋಚಿಸ್ದ. ಅಂದು ಕಂಪನಿ ವಿಷಯವಾಗಿ ಮಾತಾಡೋಕ್ಕೆ ತಾನೇ ಹೋಗುವ ಹುಡುಗ ಮೀಟ್ ಮಾಡೋದು ಸಂಸ್ಕೃತಿನ. ಅವಳ ಮುಂದೆ ಚೇರ್ ಮೇಲೆ ಕೂತ ಅಗಸ್ತ್ಯ ಅವಳೆದುರು ಕೂರ್ತಾನೆ. ಸಂಸ್ಕೃತಿ ಕೂಡ ಸೊ ಹೇಳಿ ಮಿಸ್ಟರ್, ಏನು ನಿಮ್ಮ ಡೌಟ್ ಎಂದು ಕೇಳಿದ್ಲು. ಅಗಸ್ತ್ಯ ಬೇಕೆಂದೇ ತನಗೆಲ್ಲ ಗೊತ್ತಿದ್ರೂ ಡೌಟ್ ಕೇಳುತ್ತಾ ಹೋಗ್ತಾನೆ. ಅದಕ್ಕೆಲ್ಲ ಉತ್ತರ ಕೊಡುವ ಹುಡುಗಿ ಎಲ್ಲೂ ಅಗಸ್ತ್ಯ ಅನ್ನುವ ಹೆಸರು ಬಳಸಲಿಲ್ಲ, ಬದಲಿಗೆ ಮಿಸ್ಟರ್ ಎನ್ನುವ ವರ್ಡ್ನ ಬಳಸಿದ್ಲು. ಅವಳು ಫೈಲ್ ಹಿಡಿದು ಎಕ್ಸ್ಪ್ಲೈನ್ ಮಾಡುತ್ತಿದ್ರೆ ಅಗಸ್ತ್ಯ ಮಾತ್ರ ಅವಳ ಉತ್ತರನೂ ಕೇಳದೆ ಅವಳನ್ನೇ ನೋಡುತ್ತಾ ಕೂತಿದ್ದ. ಮೊದಮೊದಲು ತುಂಬ ಸೀರಿಯಸ್ ಆಗಿ ಕೂತಿದ್ದ ಹುಡುಗ ಅವಳ ಮಾತು ಕೇಳುತ್ತಾ ಕೇಳುತ್ತಾ ಅವನು ಕೂತಿದ್ದ ಭಂಗಿ ಬದಲಿಸಿ ಕೆನ್ನೆಗೆ ಕೈಕೊಟ್ಟು ಮೈ ಮರೆತು ನೋಡೋಕೆ ಶುರು ಮಾಡ್ದ. ಇದುವರೆಗೂ ತುಂಬ ಕಾನ್ಫಿಡೆನ್ಸ್ನಲ್ಲೇ ಎಕ್ಸ್ಪ್ಲೈನ್ ಮಾಡುವ ಹುಡುಗಿ ಈಗ ಸ್ವಲ್ಪ ಮುಖದಲ್ಲಿ ಬದಲಾವಣೆ ಆಗಿದ್ದನ್ನು ಹುಡುಗ ತುಂಬ ಚೆನ್ನಾಗೇ ನೋಟಿಸ್ ಮಾಡಿ ಒಳಗೆ ಸಣ್ಣಗೆ ನಕ್ಕಿದ್ದ. ಸಂಸ್ಕೃತಿ ಐದು ನಿಮಿಷ ಮಾತಾಡಿದವಳು ಮುಂದೆ ಮಾತಾಡೋಕ್ಕಾಗದೆ ಫೋನ್ ಬರದಿದ್ರೂ ತನ್ನ ಫೋನ್ ತಗೊಂಡು ಎಕ್ಸ್ಕ್ಯೂಸ್ ಮೀ ಎಂದು ಹೊರ ನಡೆದವಳು ಮತ್ತೆ ಬರಲೇ ಇಲ್ಲ. ಈ ಬಾರಿ ಮಿಸ್ಟರ್ ಗುಣವಂತ್ ಬಂದು ಹೇಳಿ ಮಿಸ್ಟರ್ ಅಗಸ್ತ್ಯ ಎಂದು ತಾನು ಮಾತು ಮುಂದುವರಿಸಿದ್ದನ್ನು ನೋಡಿದ ಅಗಸ್ತ್ಯ ತುಸು ಗಂಭೀರವಾಗಿ ಸಾರಿ ಮಿಸ್ಟರ್, ನನಗೆ ಅರ್ಜೆಂಟ್ ಒಂದು ಕಾಲಿದೆ ಎಂದು ಹೊರ ಬಂದವನ ಕಣ್ಣು ಹುಡುಕಿದ್ದೆ ಸಂಸ್ಕೃತಿ ಅನ್ನೋ ಹುಡುಗಿನ. ಅಸಲಿ ಆಟ ಶುರು ಅಗಸ್ತ್ಯನದು. ಮುಂದಿನ ಎಪಿಸೋಡ್ಗಳಲ್ಲಿ ನೋಡೋಣ. ಎಂದಿನಂತೆ ಈ ಕತೆ ಮುಂದುವರಿಯೋದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.